Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಸಂತೆಮರಹಳ್ಳಿ ಗ್ರಾಮದ ಗೂಳಿಪುರ ಗ್ರಾಮದಲ್ಲಿ ಸಂತೆಮರಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಮಹಿಳೆಯರಿಗಾಗಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಸಬ್ ಇನ್ಸ್ಪೆಕ್ಟರ್ ಆದಂತಹ ಟಿಎಂ ತಾಜುದ್ದೀನ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆಯರನ್ನ ಉದ್ದೇಶಿಸಿ ಟಿಎಂ ತಾಜುದ್ದೀನ್ ಅವರು ಮಾತನಾಡಿ, ಮಹಿಳೆಯರಿಗಾಗಿ ಇರುವ ಕಾನೂನು ಬಗ್ಗೆ ಅರಿವು ಮೂಡಿಸಿ ಸಂವಾದ ನಡೆಸಿದ್ದಾರೆ.
ಸೊ ಇದರೆಲ್ಲದರ ಫಲವಾಗಿ ಏನ್ ಸಿಗುತ್ತೆ ಅಂತಂದ್ರೆ, ನಿಮ್ಮಂತವರೆಲ್ಲ ಎನ್ ಆರ್ ಎಲ್ ಎಂ ಅಂತ ಸಂಸ್ಥೆಯ ಒಂದು ಕಾರ್ಯಕ್ರಮಗಳಿಗೆಲ್ಲ ಒಳಗಾಗಿ ಒಂದು ದಿನಕ್ಕೆ, ಒಂದು ತಿಂಗಳಿಗೆ ಹತ್ತು ಸಾವಿರ ಮಾಡಕ್ಕೆ ಕಷ್ಟಪಡ್ತೀವಿ. ಯಾಕೆ ನೀವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀರಿ? ಗಂಡ ಏನೋ ದುಡಿತಾನೆ, ಅವನು ಅಷ್ಟೊಂದು ಕೆಪಾಸಿಟಿ ಇಲ್ಲ, ಅಷ್ಟು ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರ್ತಾರೆ. ಸೊ ಅವರಿಗೆ ಏನಾದ್ರು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರ ಕಡೆಯಿಂದ ಮಾಡಿರುವಂತಹ ಕರಕುಶಲ ಆ ಗುಡಿ ಕೈಗಾರಿಕೆ ಟೈಪ್ ಏನಾದ್ರೂ ಒಂದು ನೀವು ಕೂಲಿ ಮಾಡಿದ್ರೆ ಬರೀ ಇನ್ನೂರು ಇನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ಸಿಗುತ್ತೆ. ಈ ರೀತಿ ಮಾಡಿದಾಗ ನಿಮಗೆ ಹತ್ತು ಸಾವಿರ ಐದು ಸಾವಿರದಷ್ಟು ದುಡ್ಡು ಸಿಗುತ್ತೆ ಅನ್ನೋ ಉದ್ದೇಶದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಕರೆಕ್ಟ್ ಅಲ್ವಾ? ಸೊ ಇದರಿಂದೆಲ್ಲ ನಾವು ಯಾವುದೇ ಕಾರಣಕ್ಕೂ ಅದು ಹೋಗಲ್ಲ. ಅದು ಹೋಗ್ಸ ಹೋಗಲಾಡಿಸೋಕ್ಕೋಸ್ಕರ ಸರ್ಕಾರಗಳು ಒಂದೊಂದು ಕಾನೂನನ್ನು ಆಯಾಯ ವರ್ಷಗಳಲ್ಲಿ ಜಾರಿಗೆ ತಂದಿದ್ದಾರೆ. ಅದು ನಾವು ನೀವು ಹುಟ್ಟುವಾಗ ತಂದಿರುವಂತಹ ಕಾನೂನು ನೈನ್ಟೀನ್ ಸಿಕ್ಸ್ಟಿ ಫೋರ್ ನಲ್ಲಿ ಡೌರಿ ಪ್ರೊಹಿಬಿಷನ್ ಆಕ್ಟ್, ವರದಕ್ಷಿಣಾ ನಿಷೇಧ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಅಂತ ಹೇಳಿ. ಈ ಒಂದು ಆಕ್ಟ್ ನಲ್ಲಿ ಸೆಕ್ಷನ್ ಮೂರು ಅಂತೇಳಿ ಹೇಳುತ್ತೆ. ಸೆಕ್ಷನ್ ಮೂರು ಏನಿರುತ್ತೆ ಅಂತಂದ್ರೆ, ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ. ನೀನು ಹೆಣ್ಣು ಹೋಗೋ ಹತ್ರ ನೀನು ಮದುವೆ ಆಗ್ಬೇಕು ಅಂತಂದ್ರೆ ನೀನೇನಾದ್ರೂ ತಾರತಮ್ಯ ಮಾಡೋದು, ನೀನು ವೈಟ್ ಆಗಿದ್ಯಾ ಅಥವಾ ಬೆಳ್ಳಗಿದ್ಯಾ ಅಥವಾ ನೀನು ಊರು ಗೂಳಿಪುರ ಊರು ಒಳಗಿದ್ಯಾ, ಅದರಿಂದ ನೀನು ಒಂದು ಲಕ್ಷ ನಿನ್ಗೆ ವರದಕ್ಷಿಣೆ ಡೌರಿಗೋಸ್ಕರ ವರದಕ್ಷಿಣೆಗೋಸ್ಕರ ಒತ್ತಾಯ ಪಡಿಸಿದ್ರೆ, ಯಾರಾದ್ರೂ ಒತ್ತಾಯ ಪಡಿಸಿದ್ರೆ ಅವನು ಐದು ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನು ಅವನು ಅವನಿಗೆ ಕೊಡಬೇಕು ಅಂತೇಳಿ ಸೆಕ್ಷನ್ ತ್ರೀ ಹೇಳುತ್ತೆ. ಅರ್ಥ ಆಯ್ತಾ? ಸೊ ನೀವು ಯಾರು ಕೂಡ ಆ ಹೆಣ್ಮಗಳು ಅಂತೇಳಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಏನ್ ಬೇಕು ಅಂತಂದ್ರೆ ಒಂದು ಜ್ಞಾನ ಬೇಕು. ಏನೇ ಆದ್ರೂ ಒನ್ ಒನ್ ಟೂ ನೂರ ಹನ್ನೆರಡಕ್ಕೆ ಫೋನ್ ಮಾಡುವಂಥದ್ದು. ಈ ರೀತಿ ಕೇಳ್ತಿದ್ದಾರೆ ಅಂತಂದ್ರೆ ಒನ್ ಒನ್ ಟೂ ಫೋನ್ ಮಾಡೋದು. ಅದು ಅವ್ರನ್ನ ಕಳಿಸ್ತೀವಿ ನಾವು, ಪೊಲೀಸರು ಬರ್ತವೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬರ್ತಾರೆ. ಅದು ಯಾರು ವರದಕ್ಷಿಣೆಗೆ ಒತ್ತಾಯ ಮಾಡೋರು ಯಾವ ರೀತಿ ಅಂತ ಜೈಲು ಕಳಿಸೋ ಕೆಲಸ ಆಗುತ್ತೆ. ಒಂದ್ ನಾಲ್ಕು ಜನ ಊರಿಂದ ಕಳಿಸ್ಬಿಟ್ಟು.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಮಹೇಂದ್ರ, ಮೋಹನ್, ಲತಾ, ಎಂಬಿಕೆ ನಾಗರತ್ನಮ್ಮ, ಎಲ್ಸಿಆರ್ಪಿ ನಾಗವೇಣಿ, ಮೀನಾ, ಪಶು ಸಖಿ ಜ್ಯೋತಿ, ಕೃಷಿ ಸಖಿ ರಾಜಮಣಿ ಮತ್ತು ಗ್ರಾಮ ಪಂಚಾಯಿತಿಯ ಮಹಿಳೆಯರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಹದೇವ ಸ್ವಾಮಿ, Nandi TV, ಚಾಮರಾಜನಗರ.
ಕಾರ್ಮಿಕ ವಿರೋಧಿ ನೀತಿಯನ್ನ ರದ್ದು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ ಜುಲೈ ಒಂಬತ್ತರಂದು ಅಖಿಲ ಭಾರತ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಮುಷ್ಕರಕ್ಕೆ ಎಲ್ಲರೂ ಸಹಕರಿಸಬೇಕು ಮತ್ತು ಎಲ್ಲರೂ ಭಾಗವಹಿಸಬೇಕು ಎಂದು ವಿವಿಧ ಸಂಘಟನೆಗಳ ಜಂಟಿ ಸಮಿತಿ ತಿಳಿಸಿದೆ. ಗುರುವಾರ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಸಂಘಟನೆಗಳ ಮುಖಂಡರಾದ ಎಂಬಿ ಮುನಿವೆಂಕಟಪ್ಪ ಮಾತನಾಡಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ದುಡಿಯುವ ಜನರ ಹಕ್ಕುಗಳನ್ನು ಕಸಿಯುತ್ತಿದೆ, ಶ್ರಮಜೀವಿಗಳ ಜೀವನ ಜೀವನೋಪಾಯಗಳ ಮೇಲೆ ದಾಳಿ ಮಾಡುತ್ತಿದೆ. ಈ ಪರಿಸ್ಥಿತಿಗಳನ್ನು ಸುಧಾರಿಸಬೇಕಾದಂತಹ ಸರ್ಕಾರ ತದ್ವಿರುದ್ಧವಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೆ ತರುವ ಮೂಲಕ ಇವುಗಳನ್ನು ದುಡಿಯುವ ಜನರ ಮೇಲೆ ಒತ್ತಾಯಪೂರ್ವಕವಾಗಿ ಹೇರುತ್ತಿದೆ. ಆ ಮೂಲಕ ಇರುವ ದುಡಿಯುವ ಜನರ ಹಕ್ಕುಗಳು ಕಸಿಯಲು ಹೊರಟಿದೆ ಎಂದು ತಿಳಿಸಿದ್ದಾರೆ.
ಘೋಷಣೆ ಮಾಡಬೇಕು, ಕನಿಷ್ಠ ವೇತನ ಕೊಡಬೇಕು, ಕೆಲಸದ ಅವಧಿ ಎಂಟು ಗಂಟೆನೇ ಇರಬೇಕು. ಈಗ ಸರ್ಕಾರ, ರಾಜ್ಯ ಸರ್ಕಾರ ಹತ್ತು ಗಂಟೆಗೆ ಇರಿಸಿದೆ ನಮ್ಮ ರಾಜ್ಯ ಸರ್ಕಾರ. ಅದು ಹದಿನಾಲ್ಕು ಗಂಟೆ ಮಾಡಬೇಕು ಅಂತ ಇನ್ಫೋಸಿಸ್ ನಾರಾಯಣ ಮೂರ್ತಿ ಹೇಳ್ತಾನೆ. ಅದು ಹೌದು, ಹದಿನಾಲ್ಕು ಗಂಟೆ ಮಾಡಬೇಕು ಅಂತ ಸೆಂಟ್ರಲ್ ಗೌರ್ಮೆಂಟ್ನ ಮಿನಿಸ್ಟರ್ಗಳು ಹೇಳ್ತಾರೆ. ಸೊ ಇವೆಲ್ಲ ಅವೈಜ್ಞಾನಿಕವಾದಂತಹ ಕಾರ್ಮಿಕರನ್ನು ಶೋಷಣೆ ಮಾಡ್ತಕ್ಕಂಥ ಈ ಕಾನೂನುಗಳನ್ನು ವಾಪಸ್ ಪಡೆಯಬೇಕು ಅಂತೇಳಿ ಕಾರ್ಮಿಕ ಸಂಘಟನೆಗಳೆಲ್ಲ ಸೇರಿ ಒಂಬತ್ತನೇ ತಾರೀಕಿನ ಮುಷ್ಕರಕ್ಕೆ ಕರೆ ನೀಡಿದೆ.
ದಿನನಿತ್ಯದ ಕೆಲಸದ ಪರಿಸ್ಥಿತಿ, ಕಾರ್ಮಿಕರ ದುಡಿಯುವ ಅವಧಿ, ಕನಿಷ್ಠ ವೇತನ, ಸಾಮಾಜಿಕ ಭದ್ರತೆ, ಸಂಘಟನೆಯ ಹಕ್ಕು, ಹೋರಾಟದ ಹಕ್ಕು ಮತ್ತು ಮುಷ್ಕರಗಳ ಹಕ್ಕುಗಳನ್ನು ದಮನಗೊಳಿಸುವ ನೀತಿಗಳು, ಕಾಯ್ದೆಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಪೊರೇಟ್ ವ್ಯವಹಾರಗಳನ್ನು ನಡೆಸುವವರಿಗೆ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಲು ಮುಕ್ತ ಅವಕಾಶ ಕಲ್ಪಿಸಿದೆ. ಇದನ್ನ ವ್ಯಾಪಾರ ಸುಲಭಗೊಳಿಸುವುದಕ್ಕಾಗಿ ಎಂದು ಸರ್ಕಾರ ನಾಚಿಕೆ ಇಲ್ಲದೆ ಹೇಳುತ್ತಿದೆ ಎಂದು ಎಂಪಿ ಮುನಿವೆಂಕಟಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ವಲಸೆ ಕಾರ್ಮಿಕರಿಗಾಗಿ ಕಾಯ್ದೆ ಜಾರಿಗೊಳಿಸಿ ಬಲಪಡಿಸಬೇಕು, ಕಾರ್ಪೊರೇಟ್ ಪರವಾಗಿರುವ ರೈತ ವಿರೋಧಿ ಕೃಷಿ ಮಾರುಕಟ್ಟೆ ನೀತಿಯನ್ನ ಹಿಂಪಡೆಯಬೇಕು, ಅಗತ್ಯ ವಸ್ತುಗಳ ಮೇಲಿನ ಬೆಲೆ ಏರಿಕೆ ನಿಯಂತ್ರಿಸಬೇಕು ಎಂದು ಹೇಳಿದ್ದಾರೆ.
ಇದರಲ್ಲಿ ಇನ್ನೂ ಹಲವಾರು ಸಂಘಟನೆಗಳ ಭಾಗಿಯಾಗೋದು ಕೂಡ ಈಗ ಇದೆ. ಸಮಯ ಆಗ್ತಾ ಇದೆ, ಅದರಿಂದ ತಕ್ಷಣವೇ ಇದನ್ನು ಪ್ರಾರಂಭ ಮಾಡೋಣ ಅಂತೇಳಿ. ಇವತ್ತು ಕೇಂದ್ರದ ಸರ್ಕಾರ ಏನಿದೆ, ಕೇಂದ್ರ ಸರ್ಕಾರದ ನೀತಿಗಳು ಇವತ್ತು ರೈತರ ಮೇಲೆ, ಕಾರ್ಮಿಕರ ಮೇಲೆ ಯಾವ ರೀತಿ ಹೊರೆಯನ್ನು ಹಾಕ್ತಕ್ಕಂಥದ್ದು, ಇಡೀ ಇವತ್ತು ಕಾರ್ಮಿಕ ಸಮುದಾಯ, ರೈತ ಸಮುದಾಯವನ್ನು ಬೀದಿಗೆ ತರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೈ ಹಾಕಿರ್ತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿ ಇವತ್ತು ದುಡಿಯುವ ವರ್ಗ ರೈತರು, ಕೂಲಿ ಕಾರ್ಮಿಕರು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲ ದುಡಿತಕ್ಕಂಥ ಶ್ರಮಜೀವಿ ವರ್ಗ ಎಲ್ಲ ಸೇರಿ ಇವತ್ತು ಬೀದಿಗಿಳಿದು ಇವತ್ತು ನಾವು ಉಳಿಬೇಕು, ಈ ದೇಶವನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಬದುಕನ್ನ ಕಟ್ಕೋಬೇಕಂತ ಉದ್ದೇಶ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಗೋವಿಂದ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ರಘುರಾಮರೆಡ್ಡಿ, ಕೆವಿ ರಾಮಚಂದ್ರ, ರಾಮರೆಡ್ಡಿ, ಕೃಷ್ಣಪ್ಪ, ಮುನಿಯಪ್ಪ, ನಾಗರಾಜು, ಓಬಳರಾಜು, ಮುಸ್ತಫಾ, ಜಿ ಕೃಷ್ಣಪ್ಪ, ಸೋಮಶೇಖರ್, ವಿವಿಧ ಸಂಘಟನೆಗಳ ಮಹಿಳಾ ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ರೈತರ ಜಮೀನಿಗೆ ಪೋಡಿ ಮಾಡಲು ರೈತರಿಂದ ಹಣ ಪಡೆಯುತ್ತಿದ್ದಾಗ ಗ್ರಾಮದ ಲೆಕ್ಕಾಧಿಕಾರಿ ನಾಗರಾಜ್ ಲೋಕಾಯುಕ್ತರಾದಂತಹ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಪಿ ಮತ್ತು ಇನ್ಸ್ಪೆಕ್ಟರ್ ನಿರ್ಮಲಾ ಅವರ ಬಲೆಗೆ ಬಿದ್ದಿದ್ದಾರೆ. ಬೆಣ್ಣೆಪರ್ತಿ ಗ್ರಾಮದ ರೈತ ಮಂಜುನಾಥ್ ಎಂಬ ರೈತ ತಮ್ಮ ಎರಡು ಪಾಯಿಂಟ್ ಎರಡು ಸೊನ್ನೆ ಗುಂಟೆ ಜಮೀನು ಸ್ವತ್ತನ್ನ ಪೋಡಿ ಮತ್ತು ದುರಸ್ತಿ ಮಾಡಿಸಲು ಹಣಕ್ಕೆ ಬೇಡಿಕೆ ಇಟ್ಟ ಕಾರಣ ಅದರ ಸಲುವಾಗಿ ನಗದು ಮೂಲಕ ಐವತ್ತೈದು ಸಾವಿರ ರೂಪಾಯಿಗಳನ್ನ ತಮ್ಮ ಕಚೇರಿಯಲ್ಲಿ ಪಡೆಯುತ್ತಿದ್ದಾಗ Lokayukta D Y S P Veerendra Kumar P, inspector Nirmala red hand ಆಗಿ ಬಲೆಗೆ ಕೆಡವಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV.
ಅಂತ ಹೇಳ್ಬಿಟ್ಟು ಬೆಣ್ಣೆಪರ್ತಿ ನಮ್ಮದು ಪೋಡಿ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಐದು ತಿಂಗಳಿಂದ ನಾನು ತಾಲೂಕು ಆಫೀಸ್ಗೆ ಅಲೆದಾಡಿದ್ದೀನಿ. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದ್ದರೂ ಸಹ ನಮಗೆ ಪೋಡಿ ಮಾಡ್ತಾ ಇಲ್ಲ. ಪೋಡಿ ಮಾಡೋಕೆ ಹೋದಾಗ ನನಗೆ ಅಲ್ಲಿ ಅದು ಸರಿ ಇಲ್ಲ, ಆ ಡಾಕ್ಯುಮೆಂಟ್ ಇಲ್ಲ, ಈ ಡಾಕ್ಯುಮೆಂಟ್ ಇಲ್ಲ, ಸುತ್ತಾಡ್ತಾನೆ ಇದ್ದಾರೆ. ಕೊನೆ ಪಕ್ಷಕ್ಕೆ ವಿ ಎನ ಭೇಟಿ ಆದೆ. ವಿ ಎ ಇದು ಫೈಲೇ ಇಲ್ಲ, ನಿಮ್ಮದು ರೆಕಾರ್ಡ್ ಸ್ಕ್ಯಾನಿಂಗ್ ಆಗಿಲ್ಲ, ಫೈಲ್ ಇಲ್ಲ ಅಂತ ಹೇಳಿದ್ರು. ಮತ್ತೆ ಇವತ್ತು ತಹಸೀಲ್ದಾರ್ ಹತ್ರ ಹೋಗಿ ಮಾತಾಡಿದೆ. ತಹಸೀಲ್ದಾರ್ ಅದೇ ಥರ ಉತ್ತರ ಕೊಟ್ಟರು, ಮತ್ತು ಡಾಕ್ಯುಮೆಂಟ್ ಯಾವುದಿಲ್ಲ ಅಂತ ಹೇಳಿದ್ರು.
ಶಿಕ್ಷಣ, ಆರೋಗ್ಯ ಮತ್ತು ನೀರಾವರಿ ಸೌಲಭ್ಯಕ್ಕೆ ಸಂಬಂಧಿಸಿದಂತೆ ತಾಲೂಕಿನ ಅಭಿವೃದ್ಧಿಯ ಪರವಾಗಿ ಎಲ್ಲ ನಿರ್ಣಯಗಳನ್ನು ಐತಿಹಾಸಿಕ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಎಚ್ ಎಸ್ ನರೇಂದ್ರ ಅವರು ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಗುರುವಾರ ರೈತರೊಂದಿಗೆ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿಕೊಂಡು ನಂತರ ಮಾತನಾಡಿದ ಅವರು, ಜುಲೈ ಎರಡರಂದು Chikkaballapur ತಾಲೂಕಿನ Nandi ಬೆಟ್ಟದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ Bagepalli ತಾಲೂಕಿನ ಗಂಟಲ ಮಲ್ಲಮ್ಮ ಕಣಿವೆಯ ಜಲಾಶಯ ನಿರ್ಮಾಣಕ್ಕೆ ನೂರ ಎಂಬತ್ತೊಂಬತ್ತು ಕೋಟಿ, Bagepalli ಪಟ್ಟಣ ಮತ್ತು chelur ಪಟ್ಟಣಗಳಲ್ಲಿನ ಸಾರ್ವಜನಿಕ ಆಸ್ಪತ್ರೆಗಳ ಅಭಿವೃದ್ಧಿಗೆ ಮೂವತ್ತಾರು ಕೋಟಿ, ಹಾಗೆಯೇ Bagepalli ಎಂಬ ಹೆಸರನ್ನ ಮರುನಾಮಕರಣ ಮಾಡಿ ಭಾಗ್ಯನಗರ ಎಂದು ಘೋಷಣೆ ಮಾಡಲಾಗಿದೆ. ಇಂತಹ ಐತಿಹಾಸಿಕ ಕಾರ್ಯಗಳಿಗಾಗಿ ಸರ್ಕಾರವನ್ನ ಬೆಂಬಿಡದೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಶ್ರಮಿಸಿ ತಾಲೂಕಿನ ರೈತಾಪಿ ಜನತೆಯ ಅಭಿವೃದ್ಧಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಶಾಸಕರಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಹಾಗೆಯೇ ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲು ಸಚಿವ ಸಂಪುಟದಲ್ಲಿ ಅವಕಾಶ ಮಾಡಿಕೊಡುವ ಭರವಸೆ ಇದೆ ಎಂದು ಹೇಳಿದ್ದಾರೆ.
Bagepalli ಭಾಗ್ಯನಗರ ಅಂತ ಘೋಷಣೆ ಮಾಡಿರೋದಕ್ಕೂ ಕೂಡ ನಾವು ಅವ್ರನ್ನ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಾಗ ನಾವೆಲ್ಲ ಈ ಸರ್ಕಾರವನ್ನ, ಇಲ್ಲಿರ್ತಕ್ಕಂಥ ಶಾಸಕರನ್ನ ನಾವು ಮೆಚ್ಚಲೇಬೇಕು. ಅವರು ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸಕ್ಕೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಜನತೆ ಅವ್ರನ್ನ ಕೈ ಬಿಡೋದಿಲ್ಲ. ಮತ್ತೆ ಮುಂದಿನ ಒಂದು ಸಚಿವ ಸಂಪುಟದಲ್ಲಿ ಕೂಡ ಅವರು ಸಚಿವರಾಗ್ತಕ್ಕಂಥ ನಿರೀಕ್ಷೆ ಇದೆ, ಸಚಿವರಾಗ್ತಾರೆ. ಈ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಅವರು ಅಭಿವೃದ್ಧಿಯ ಕೊಡುಗೆಯನ್ನ ನೀಡಲಿದ್ದಾರೆ ಅಂತ ಭಾವಿಸಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದಿರೋದಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಜನಪ್ರಿಯ ಶಾಸಕರಿಗೆ, ಜನಪ್ರಿಯ ಶಾಸಕ ಸುಬ್ಬಾರೆಡ್ಡಿ ಅಣ್ಣ ಅವರಿಗೆ ನಾವು ಈ ಕ್ಷೇತ್ರದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ನಂಜುಂಡ, ರೈತರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಕಾಂಗ್ರೆಸ್ ಪಾರ್ಟಿಗೆ ಸುಬ್ಬಾರೆಡ್ಡಿಗೆ ಬಾಕಿನವರನ್ನು ಬಾಗೇಪಲ್ಲಿಯನ್ನು ಬಾಕಿನವರು ಮಾಡಿರ್ತಕ್ಕಂಥ ಭಾಗ್ಯದಾತನ ಸುಬ್ಬಾರೆಡ್ಡಿ.
ಪಾವಗಡ ತಾಲೂಕಿನ ದೇವರಹಟ್ಟಿ ಗ್ರಾಮದಲ್ಲಿ ನಿರ್ಲಕ್ಷ್ಯ ಆಡಳಿತದ ಫಲವಾಗಿ ಸಾರ್ವಜನಿಕರ ಆರೋಗ್ಯದ ಮೇಲೆ ಹಾನಿಯನ್ನ ಉಂಟು ಮಾಡುತ್ತಿದೆ. ಕಳೆದ ಆರು ತಿಂಗಳಿನಿಂದ ಚರಂಡಿಗಳನ್ನ ಸ್ವಚ್ಛ ಮಾಡದ ಕಾರಣ ಡೆಂಗು, ಮಲೇರಿಯಾ ಮತ್ತು ಟೈಫಾಯ್ಡ್ ಜ್ವರಗಳು ಬರುವಂತಹ ಭೀತಿಯಲ್ಲಿ ಜನರು ಬದುಕುತ್ತಿದ್ದಾರೆ. ಇಂತಹ ಅನೈರ್ಮಲ್ಯದ ನಡುವೆ ಬದುಕುವಂತಹ ಜನರ ಜೀವನ ಶೋಚನೀಯವಾಗಿದೆ. ಈ ಕುರಿತು ಸ್ಟೋರಿ ಇಲ್ಲಿದೆ ನೋಡಿ. ಅಂಗನವಾಡಿ ಕೇಂದ್ರದ ಸಮೀಪದಲ್ಲಿಯೇ ಕಸ ಹಾಗೂ ಗಿಡಗಳ ರಾಶಿಯಿಂದ ಸೊಳ್ಳೆಗಳ ಸದ್ದು ಮತ್ತು ದುರ್ವಾಸನೆಯ ಮಧ್ಯೆ ಶಾಲೆಗೆ ಬರುವ ಮಕ್ಕಳು ಮರಳಿ ಸಾಂಕ್ರಾಮಿಕ ಜ್ವರದಿಂದ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥ ಪ್ರಭಾಕರ್ ಆಕ್ರೋಶ ಹೊರಹಾಕಿದ್ದಾರೆ.
ಅಂಗನವಾಡಿ ಕೇಂದ್ರ ಇದೆ ಇಲ್ಲಿ, ಊರು ಮನೇಲಿ ಇಲ್ಲೇ ಇದ್ದಾವೆ, ಚಿಕ್ಕ ಮಕ್ಳು ಈ ಕಡೆ ಇದ್ದಾರೆ, ಎಲ್ಲ ಊರಿನ ಜನ ಎಲ್ಲ ಅಡ್ಡಾಡೋ ದಾರಿ. ಒಂದು ಚೂರು ಸ್ವಚ್ಛತೆ ಇಲ್ಲ, ಚರಂಡಿ ಬಾಚಿಲ್ಲ, ನೀರಿನ ತೊಟ್ಟಿ ಅಲ್ಲೇ ಇದೆ, ಅದು ಕ್ಲೋಸ್ ಇಲ್ಲ.
ಆ ನೀರಿನ ತೊಟ್ಟಿ ಬೇರೆ ಅಲ್ಲಿ ಐತೆ.
ಮತ್ತೆ ನೀರೆಲ್ಲ ಪೋಲಾಗ್ತಾ ಇದೆ. ಎಲ್ಲಿ ಸಿಕ್ಕರಲ್ಲೇ ಮೂರು ತಿಂಗಳ ಹೇಳ್ತಾ ಇದೀವಿ, ನೀರು ಪೋಲಾಗ್ತಾ ಇದೆ, ನೀರು ನೆಟ್ಟಿ ಮಾಡ್ರಿ, ಇದನ್ನ ಮಾಡ್ರಿ ಅಂತ.
ಮೂರ್ ತಿಂಗಳಲ್ಲಪ್ಪ, ಆರ್ ತಿಂಗಳಾಗೈತೆ ಸ್ವಾಮಿ ಕ್ಲೀನ್ ಮಾಡಿ ಚರಂಡಿ.
ಈ ಸ್ವಚ್ಛತೆ ತಪ್ಪಿ ನೋಡಿ ಹೆಂಗಿದೆ. ಸೊಳ್ಳೆ ಕಡ್ದು ಹುಡುಗರೆಲ್ಲ ಮಕ್ಕಳೆಲ್ಲ ರೋಟು ಡೊಂಗಿ ಆಗಿ ಬ್ಲಡ್ ಇನ್ಫೆಕ್ಷನ್ ಆಗಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಮೂರು ಮಕ್ಕಳೆಲ್ಲ ಸ್ಕೂಲ್ ಹೋಗಿ ಮನಗ್ತಾ ಇದ್ದಾರೆ
ಚರಂಡಿ ಕ್ಲೀನ್ ಮಾಡಿ ಆರ್ ತಿಂಗಳಾಗೈತೆ. ಆರ್ ತಿಂಗಳು ಚ ಇದಾಗಿರೋದು ಚರಂಡಿ ಕ್ಲೀನ್ ಮಾಡಿ.
ನೋಡಿ ಅದು ಹೆಂಗಿದೆ.
ಹಾ, ಇಲ್ಲಿ ಜನ ತಗೊಂಬಂದ್ ಇದ್ರಾಗೆ ಹಾಕ್ತಾರೆ.
ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ನೀವು ಭೇಟಿ ಕೊಟ್ಟು ಮಾಹಿತಿ ಕೊಟ್ಟಿದ್ದೀರಿಲ್ಲ, ಅವ್ರು ಏನ್ ಹೇಳ್ತಾರೆ?
ಎಲ್ಲ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೀವಿ, ಪಿ ಡಿ ಒ ಕೊಟ್ಟಿದ್ದೀವಿ, ಸದಸ್ಯರಿಗೂ ಕೊಟ್ಟಿದ್ದೀವಿ.
ಅವ್ರ ಏನ್ ಹೇಳ್ತಾರೆ?
ಪಿ ಡಿ ಏನ್ ಹೇಳ್ತಾರೆ?
ಹೇಳ್ತೀವಿ ಮಾಡ್ತೀವಿ, ನಿಮ್ಮೂರಿಗೆ ಜಾಡ್ಮಲ್ಲಿ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಜಾಡ್ಮಲ್ಲಿ ಬರಲ್ಲ ಅಂತ ಇದ್ದಾರೆ.
ಮಾಡ್ತೀವಿ ಅಂತ ಹೇಳ್ತಾರೆ.
ಜಾಡ್ಮಲ್ಲಿ ಬರಲ್ಲ ಅಂದ್ರೆ ಜಾ ಅದಕ್ಕೆ ನಾವೇನ್ ಮಾಡೋದು?
ಸರ್ಕಾರಿ ಬೋರ್ವೆಲ್ಗಳಿಂದ ಬರುವ ಪೈಪ್ಲೈನ್ ಮಧ್ಯದಲ್ಲಿಯೇ ಒಡೆದು ಎಂಬತ್ತು ಪರ್ಸೆಂಟ್ ನೀರು ವ್ಯರ್ಥವಾಗಿ ಹರಿದು ಹೋಗುತ್ತದೆ.
ಚರಂಡಿ ನೋಡಿದ್ರೆ ತುಂಬ ತುಂಬ್ತಾ ಇದೆ, ಕೊಳತು ನಾರ್ತಾ ಇದೆ. ಸ್ವಚ್ಛತೆ ಅನ್ನೋದು ನಮ್ಮ ದೇವಸ್ಥಾನದಲ್ಲಿ, ನಮ್ಮ ದೇವರಟ್ಟಿ ಇಷ್ಟು ದಿನವರೆಗೂ ಒಂದು ಕ್ಲೀನು ಕ್ಲೀನ್ ನೀಟ್ನೆಸ್ಸೇ ಇಲ್ಲ ನಮ್ಮ ದೇವರಟ್ಟೆ.
ಉಳಿದ ಇಪ್ಪತ್ತು ಪರ್ಸೆಂಟ್ ಕಲುಷಿತ ನೀರನ್ನ ಜನರು ಉಪಯೋಗಿಸುತ್ತಿದ್ದಾರೆ. ಈ ದುಸ್ಥಿತಿಯನ್ನ ಅಧಿಕಾರಿಗಳಿಗೆ ಹಲವಾರು ಬಾರಿ ತಿಳಿಸಿದ್ರೂ ಅವರು ಕಿವಿ ಕೊಡದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿ ಕುಳಿತಿದ್ದಾರೆ.
ಗ್ರಾಮ ಪಂಚಾಯತಿ ಬರ್ತಾರೆ, ನಾವೆಲ್ಲ ಕೊಟ್ಟಿದ್ದೀವಿ ಅಂತಾರೆ. ಬ್ಲೀಚಿಂಗ್ ಪೌಡ್ರ್ ಹಾಕಲ್ಲ ಚರಂಡಿಗೆ,
ಅದೇ ರೀತಿ ಬೇವಿನ ಮರದ ಕೇರಿ ರಸ್ತೆಯಲ್ಲಿ ವಾಸಿಸುತ್ತಿರುವ ಸಣ್ಣ ದಾಸಪ್ಪನ ಮಗ ನಾಗರಾಜ ಎಂಬುವವರು ಪ್ರತಿಕ್ರಿಯಿಸಿ, ಇಲ್ಲಿ ಸರಿಯಾದ ರಸ್ತೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಗ್ರಾಮ ಪಂಚಾಯಿತಿಯ ಕಚೇರಿಗೆ ಹೋದ್ರೆ ಅಧಿಕಾರಿಗಳ ನಾಟಕ, ಸದಸ್ಯರ ಉತ್ತರ ಕೇಳಿದ್ರೆ ಕೇವಲ ತಿರಸ್ಕಾರ, ಗ್ರಾಮದಲ್ಲಿ ಜಗಳ ನಿಲ್ಲದ ಕಸ, ಕಲ್ಮಶದ ವಾತಾವರಣ, ಆರೋಗ್ಯ ಸಮಸ್ಯೆಗಳು ಇವೆಲ್ಲ ನಮ್ಮದಾಗಿದೆ, ಸರ್ಕಾರದ ಗಮನ ಇಲ್ಲ ಎಂದು ಅವಲತ್ತುಕೊಂಡರು.
ಇಂಟ್ರೆಸ್ಟ್ ಇಲ್ಲ ಅಲ್ಲಿ. ಪಿಡು ಒಂದು ಚೂರು ಬರ್ತಾನೆ, ಬಂದು ಪಿಡು ಏನ್ ಮಾಡ್ತಾನೆ ಗೊತ್ತೇ? ಅವ್ರಿಲ್ಲ ಎಸ್ಕೇಪ್ ಆಗದೆ ಹೋಗ್ತಾನೆ. ಮಾತಾಡಿದ್ರೆ ಯಾವ್ದು ಒಂದ್ ಕೇಳಂಗಿಲ್ಲ. ಪಿಡುವ ಯಾಕೆ ಒಂದ್ ಚೂರು ಕೇಳಲ್ಲ. ನಾನು ಏನಪ್ಪ ಸ್ವಾಮಿ ಹಿಂಗೈತೆ ಅಂತ, ಸಾರ್ ಹಿಂಗೈತೆ ಅಂತಂದ್ರೆ ಏನಂತಾನೆ, ಯಾವ್ದಿಲ್ಲ ಅಂತ ಹೇಳ್ತಾನೆ. ಆಯ್ತು ಮಾಡ್ತೀವಿ ಮಾಡ್ತೀವಿ ಅಂತಾನೆ ಅಷ್ಟೇ.
ದೇವರಹಟ್ಟಿ ಗ್ರಾಮ ಹೀಗೊಂದು ದುಸ್ಥಿತಿಗೆ ಬಂದು ಬಿದ್ದಿದ್ದು ಪಂಚಾಯಿತಿಯ ಆಡಳಿತಗಾರ ನಿರ್ಲಕ್ಷ್ಯತೆಯ ಸೊಕ್ಕಿನಿಂದ ಅಭಿವೃದ್ಧಿಗೆ ಮೀಸಲಾದ ಅನೇಕ ಯೋಜನೆಗಳು ಕಾಗದದಲ್ಲಿಯೇ ಮುಗಿದು ಕಾರ್ಯರೂಪದಲ್ಲಿಯೇ ಇಲ್ಲದಂತಾಗಿದೆ. ಸಿಕೆಪುರ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸಲು ಸಿಬ್ಬಂದಿ ಕೊರತೆ ಇರುವುದರಿಂದ ಯಾವಾಗಲೂ ಖಾಲಿ ಖಾಲಿಯಾಗಿಯೇ ಕಾಣಿಸುತ್ತಿರುತ್ತದೆ. ಪರಿಣಾಮ ಜನಸಾಮಾನ್ಯರ ಅಹವಾಲು ಆಲಿಸುವವರು ಇಲ್ಲದೆ ಜನರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಂಗಸ್ವಾಮಿ ಹಾಗೂ ಸ್ಥಳೀಯ ಸದಸ್ಯರು ಗಂಭೀರವಾಗಿ ತಮ್ಮ ಕರ್ತವ್ಯವನ್ನ ಲಘುವಾಗಿ ತೆಗೆದುಕೊಳ್ಳುತ್ತಿರುವುದು ಸ್ಪಷ್ಟವಾಗಿ ದರ್ಶನವಾಗುತ್ತಿದೆ. ಈ ರೀತಿಯ ನಿರ್ಲಕ್ಷ್ಯವು ಸಾರ್ವಜನಿಕ ಆರೋಗ್ಯದ ವಿರುದ್ಧ ಕ್ರೌರ್ಯಕ್ಕೆ ಸಮನಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ವರದಿ ನಾಗರಾಜು ದೇವರಹಟ್ಟಿ, Nandi ಟಿವಿ, ಪಾವಗಡ. ಕೋಲಾರದ ಜಿಲ್ಲಾಸ್ಪತ್ರೆಯಲ್ಲಿ ಮೂವತ್ಮೂರು ವರ್ಷದ ಹರೀಶ್ ಬಾಬು ಸಾವಿಗೆ ಶರಣಾಗಿದ್ದಾನೆ. ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೋಲಾರದ ಜಿಲ್ಲಾಸ್ಪತ್ರೆಯಲ್ಲಿ ಹತ್ತು ವರ್ಷದಿಂದ ಡೇಟಾ ಆಪರೇಟರ್ ಆಗಿ ಕೆಲಸ ಮಾಡಿಕೊಂಡು ಇದ್ದ. ಕೋಲಾರ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿಯೇ ನೇಣು ಬಿಗಿದುಕೊಂಡು ಸಿಬ್ಬಂದಿಯ ಆತ್ಮಹತ್ಯೆಯಾಗಿದೆ. ಮೂವತ್ಮೂರು ವರ್ಷದ ಹರೀಶ್ ಬಾಬು ಆತ್ಮಹತ್ಯೆಗೆ ಶರಣಾದ ಸಿಬ್ಬಂದಿ. ಬಂಗಾರಪೇಟೆ ತಾಲೂಕಿನ ನಾಯಕರಹಳ್ಳಿಯ ಮೃತ ವ್ಯಕ್ತಿ ಕೋಲಾರ ಜಿಲ್ಲಾಸ್ಪತ್ರೆಯ ಇಎನ್ಟಿ ವಿಭಾಗದ ಕೊಠಡಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದ ಈ ಹರೀಶ್ ಬಾಬು ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಈ ಹಾಸ್ಪಿಟಲ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಒಬ್ಬ data entry operator, D O ಅಂತ ಹೇಳ್ತೀವಿ ಅವ್ರನ್ನ. ಆತನ ಹೆಸರು ಹರೀಶ್ ಅಂತ. ಆತ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಕಂಡ ತಕ್ಷಣ ನಾವು ಪೊಲೀಸವ್ರಿಗೆ ಇಂಟಿಮೇಷನ್ ಕೊಟ್ಟಿದ್ವಿ. ಪೊಲೀಸರು ಬಂದು ಮಹಜರ್ ಮಾಡ್ತಾ ಇದ್ದಾರೆ. ಮಹಜರ್ ಮಾಡಿ ಏನು ಕಾರಣ ಏನು ಅಂತ ಅವರು ಎಕ್ಸ್ಪ್ಲೋರ್ ಮಾಡಿ ಹೇಳಬೇಕಾಗಿದೆ. ಆ ಥರದ್ದು ಏನಿಲ್ಲ. ಅವನು ಎಲ್ಲ ವಿಚಾರಿಸಿದ್ರೆ is a very good worker ಅಂತ ಹೇಳ್ತಾರೆ. ಚೆನ್ನಾಗಿ ಕೆಲಸ ಮಾಡ್ತಿದ್ದೆ, ಏನು ಕಂಪ್ಲೇಂಟ್ಸ್ ಏನು ಇರಲಿಲ್ಲ ಅಂತ. ಟೂ ಡೇಸಿಂದ ಡ್ಯೂಟಿಗೆ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ, ಮೊನ್ನೆನೂ ಬಂದಿಲ್ಲ. ಇವತ್ತು ಬೆಳಗ್ಗೆ ನೋಡೋಷ್ಟೊತ್ತಿಗೆ ಈ ಥರ ಆಗಿದೆ. ಹ್ಞೂ ರಜಾನೂ ಕೊಟ್ಟಿಲ್ಲ.
chelur ತಾಲೂಕಿನ ಅಚಗಾನಪಲ್ಲಿ ಮತ್ತು ತಿಮ್ಮಸಂದ್ರ ರಸ್ತೆಯಲ್ಲಿ ಎತ್ತಿನ ಗಾಡಿ ಮತ್ತು ಓಮ್ನಿ ಕಾರಿನ ನಡುವೆ ಅಪಘಾತ ಸಂಭವಿಸಿದ್ದು, ಎತ್ತಿನ ಗಾಡಿಯಲ್ಲಿ ಇದ್ದ ಐವತ್ತೈದು ವರ್ಷದ ರೈತ ಸಾವನ್ನಪ್ಪಿದ್ರೆ ಓಮ್ನಿ ಕಾರಿನಲ್ಲಿ ಇರುವ ಒಬ್ಬ ವ್ಯಕ್ತಿ ಮತ್ತು ಎತ್ತಿನ ಗಾಡಿಯಲ್ಲಿ ಇದ್ದ ಇನ್ನೋರ್ವ ವ್ಯಕ್ತಿಗೆ ಗಂಭೀರ ಗಾಯಗಳಾಗಿದ್ದು, Bagepalli ಸಾರ್ವಜನಿಕ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸೇರಿಸಲಾಗಿದೆ. ಎತ್ತಿನ ಗಾಡಿಯಲ್ಲಿ ಇದ್ದ ಇನ್ನೊಬ್ಬ ಗಂಗರಾಜು ಮತ್ತು ಓಮ್ನಿ ಕಾರು ಚಾಲಕನಿಗೆ ತೀವ್ರ ಗಾಯಗಳಾಗಿದ್ದು, ಗಾಯಾಳುಗಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹಾಗೂ ಮೃತರನ್ನ ಮರಣೋತ್ತರ ಪರೀಕ್ಷೆಗೆ Bagepalli ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಕುರಿತು ಘಟನಾ ಸ್ಥಳಕ್ಕೆ chelur ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi TV, chelur. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.